ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಕಳೆದ ಎಂಟು ತಿಂಗಳು ದೇವರು ನಮ್ಮನ್ನು ಕಣ್ಣಿನ ಮಣಿಯ ಹಾಗೆ ಕಾಪಾಡಿ, ಕಾದು, ನಮ್ಮನ್ನು ಸಾಕಿ ಸಲಹಿ ಹೊತ್ತುಕೊಂಡು ಇಷ್ಟುವರೆಗೆ ಒಂಬತ್ತನೇ ತಿಂಗಳಲ್ಲಿ ಕಾಲಿಡುವಂತೆ ದೇವರು ಕೃಪೆ ತೋರಿಸಿದ್ದಕ್ಕಾಗಿ ದೇವರಿಗೆ ನಾವು ಸ್ತೋತ್ರ ಮಾಡೋಣ. ಹಾಲೆಲೂಯ. ಹೊಸ ತಿಂಗಳಿಗಾಗಿ ದೇವರಿಗೆ ಸ್ತೋತ್ರ, ಹೊಸ ದಿನಕ್ಕಾಗಿ, ಹೊಸ ಪ್ರಾರಂಭಕ್ಕಾಗಿ, ಹೊಸ ವಾಕ್ಯ, ಹೊಸ ವಾಗ್ದಾನಕ್ಕಾಗಿ ದೇವರಿಗೆ ನಾವು ಸ್ತೋತ್ರ ಮಾಡೋಣ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ ಅರವತ್ತೊಂದನೇ ಅಧ್ಯಾಯ ಏಳನೇ ವಾಕ್ಯ, Isaiah chapter sixty one verse seven. ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ, ನಾಚಿಕೆ ಪಟ್ಟದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟು ಅನುಭವಿಸುವರು, ಇವರಿಗೆ ಶಾಶ್ವತ ಸಂತೋಷ ಉಂಟಾಗುವುದು. ಆಮೇನ್. ದೇವರು ಮುಂದೆ ಬರುವಂತಹ ಅದ್ಭುತಗಳನ್ನು ದೇವರು ಹೇಳುತ್ತಾ ಇದ್ದಾರೆ. ಈ ತಿಂಗಳನ್ನು ಯಾವ ರೀತಿಯಾಗಿ ದೇವರು ನಮಗೆ ಕೊಡಲಿದ್ದಾರೆ ಎಂಬುದಾಗಿ ನೋಡುವಾಗ, ದೇವರು ಈ ತಿಂಗಳನ್ನು ನಮಗೆ ಘನಪಡಿಸುವ ಒಂದು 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 ತಿಂಗಳಾಗಿ ದೇವರು ಕೊಡುತ್ತಾ ಇದ್ದಾರೆ. ನೋಡಿ, ಬದಲಾಗಿ ಬದಲಾಗಿ ಎಂಬುದಾಗಿ ನಾವು ನೋಡಿದ್ದೇವೆ. ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನ, ನಾಚಿಕೆ ಪಟ್ಟದಕ್ಕೆ ಪ್ರತಿಯಾಗಿ ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವಂತೆ. Hallelujah. Joy and rejoicing and honour, ಈ ರೀತಿಯಾಗಿ ಮಾನ, ಗೌರವವನ್ನು, ಸಂತೋಷವನ್ನು, ಹಾಲೆಲೂಯ, ನಮಗೆ ಕೊಡುವ ಎರಡರಷ್ಟು ಡಬಲ್ ಆಗಿ ಕೊಡುವೆ ಎಂಬುದಾಗಿ ದೇವರು ನಮಗೆ ವಾಗ್ದಾನ ಮಾಡುತ್ತಾ ಇದ್ದಾರೆ. ಹಾಲೆಲೂಯ. ಈ ತಿಂಗಳು ಘನ ತುಂಬಿದ ತಿಂಗಳಾಗಿ, ಸಂತೋಷ ತುಂಬಿದ ಹಿಗ್ಗುವಂಥ ತಿಂಗಳಾಗಿ, ಆಶೀರ್ವಾದ ಭರಿತ ತಿಂಗಳಾಗಿ ಬದಲಾಗಲಿ ಎಂಬುದಾಗಿ ನಾವು ಪ್ರಾರ್ಥನೆಯಿಂದಲೇ, ನಂಬಿಕೆಯಿಂದಲೇ, ಭರವಸೆಯಿಂದಲೇ ನಾವು ಈ ಈ ಒಂದು ತಿಂಗಳನ್ನು ನಾವು ಶುರು ಮಾಡೋಣ. ನೋಡಿರಿ, ದೇವರು ನಮಗೆ ದೈವಿಕವಾದ ಬದಲಾವಣೆಯನ್ನು ಕೊಡುತ್ತಾ ಇದ್ದಾರೆ. ನೋಡಿರಿ, ಹಾಲೆಲೂಯ. ಆಶೀರ್ವಾದ ನಾವು ಕಳೆದುಕೊಂಡಿದ್ದೀವಾ, ಅಥವಾ ಕದಿಯಲ್ಪಟ್ಟಿದೆಯಾ ನಮ್ಮ ಆಶೀರ್ವಾದ, ಅಥವಾ ನಾವು ವೇಸ್ಟ್ ಮಾಡಿಬಿಟ್ಟಿದ್ದೀವಾ ನಮ್ಮ ಆಶೀರ್ವಾದ, ಅಥವಾ ಲಾಸ್ ಆಗಿ ಬಿಟ್ಟಿದ್ದೀವಾ, ನಷ್ಟವಾಗಿ ಬಿಟ್ಟಿದ್ದೀವಾ, ಈ ಎಲ್ಲ ಕಾರ್ಯಗಳನ್ನು ದೇವರು ನಮಗೆ ಹಿಂತಿರುಗಿ ಕೊಡುವೆ ಎಂಬುದಾಗಿ ವಾಗ್ದಾನ ಹೇಳುತ್ತಾ ಇದೆ. ಹಾಲೆಲೂಯ. ಎಸ್, ದೇವರು ನಮಗೆ ವಾಗ್ದಾನ ಮಾಡುತ್ತಾ ಇದ್ದಾರೆ, ನೀನೆಲ್ಲ ಕಳೆದುಕೊಂಡದನ್ನು ನಾನು ನಿನಗೆ ವಾಪಸ್ ಕೊಡುತ್ತೇನೆ, ಆದ ಅವಮಾನಕ್ಕೆ ಪ್ರತಿಯಾಗಿ ನಿನಗೆ ನಾನು ಮಾನವನ್ನು ಕೊಡುತ್ತೇನೆ, ಅದು ಎರಡರಷ್ಟು ಮಾನವನ್ನು ಕೊಡುತ್ತೇನೆ. ಹಾಲೆಲೂಯ. ಎಲ್ಲಿ ಮಾನ ಹೋಯ್ತೋ, ಎಲ್ಲಿ ಅವಮಾನ ಆಯಿತೋ, ಎಲ್ಲಿ ನಾಚಿಕೆ ಪಟ್ಟರೋ, ಯಾವ ವಿಷಯದಲ್ಲಿ ನಾಚಿಕೆ ಪಟ್ಟರೋ ಅದೇ ವಿಷಯದಲ್ಲಿ, ಅದೇ ಸ್ಥಳದಲ್ಲಿ ಹಾಲೆಲೂಯ ನಾನು ನಿಮಗೆ ಎರಡರಷ್ಟು ಹಾಲೆಲೂಯ ಆ ಮಾನವನ್ನು ಕೊಡುತ್ತೇನೆ. I will honour you in double, I will honour you ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಅದನ್ನು ನೋಡಿ ನೀವು ಸಂತೋಷ ಪಡುವಿರಿ, ನೀವು ಹಿಗ್ಗುವಿರಿ, ನೀವು ದೇವರನ್ನ ಸ್ತುತಿಸುವಿರಿ. ಆ ರೀತಿ ಬದಲಾವಣೆ, ಹಾಲೆಲೂಯ, ಬದಲಿ ಮಾಡುವಂತಹ ಒಂದು ತಿಂಗಳು. ಹಾಲೆಲೂಯ, ಸ್ತೋತ್ರ ಸ್ತೋತ್ರ ಸ್ತೋತ್ರ. ಮಾತ್ರವಲ್ಲದೆ ನೋಡಿರಿ, ಕನ್ಫ್ಯೂಷನ್ ಆಗಿದ್ದ ಕಡೆಯಲ್ಲಿ ದೇವರು ನಿಮಗೆ ಕ್ಲಿಯರಿಟಿಯನ್ನು ಕೊಡುತ್ತಾರೆ. ಕಮ್ಮಿಯಾದ ಕಾರ್ಯದಲ್ಲಿ ದೇವರು ನಿಮಗೆ ಸಮೃದ್ಧಿಯಾಗಿ ಕೊಡುತ್ತಾ ಇದ್ದಾರೆ. Hallelujah. Wherever there was confusion, God is going to give you blessing and rejoicing. And wherever there was a lack, God is going to give you in abundance. Hallelujah. ಎದುರು ನೋಡೋಣವ, ನಿರೀಕ್ಷೆ ಮಾಡೋಣವ, ನಂಬೋಣವ. Can you believe it? ಒಂದು ವೇಳೆ ನಿಮ್ಮ ಪರಿಸ್ಥಿತಿಗಳು ಹೇಗೆ ಇರಲಿ ಪರವಾಗಿಲ್ಲ, ನಾವು ದೇವರ ಮಾತನ್ನು ನಂಬೋಣ, ಈ ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೋಣ. ಹಾಲೆಲೂಯ. ದೇವರು ನಮಗೆ ವಾಗ್ದಾನ ಮಾಡಿದವರು ನಂಬಿಗಸ್ತರಾಗಿದ್ದಾರೆ. ಪ್ರಾರ್ಥನೆ ಮಾಡೋಣ, ದೇವರನ್ನ ಹಿಂಬಾಲಿಸೋಣ, ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಪ್ರಾರ್ಥನೆ ಮಾಡೋಣ. ಖಂಡಿತವಾಗಿ ದೇವರು ನಮಗೆ ಅದ್ಭುತ ಮಾಡುತ್ತಾರೆ. ಹಾಲೆಲೂಯ. ಹನ್ನೆರಡು ವರ್ಷ ರಕ್ತ ಕುಸುಮ ರೋಗಿ, ಸ್ವಲ್ಪ ಕೂಡ ಮೇಲಾಗದೇ ಇದ್ದವಳು. ಆದರೆ ದೇವರು ಹಾಲೆಲೂಯ ಅವಳನ್ನು ವಾಸಿ ಮಾಡಿದರು, ಅವಳಿಗೆ ಆರೋಗ್ಯವನ್ನು ಬರಮಾಡಿದರು. ಅವಳು ಎಲ್ಲವನ್ನ ಕಳೆದುಕೊಂಡಿದ್ದಳು, ಆ ಅವಳಿಗೆ ಎಲ್ಲವನ್ನ ದೇವರು ಕೊಟ್ಟರು. ಹಾಲೆಲೂಯ. ಅವಳನ್ನು ಘನಪಡಿಸಿದರು, ಅವಳನ್ನು ಎಲ್ಲರ ಮುಂದೆ ಹೊಗಳಿದರು. ಈ ರೀತಿಯಾಗಿ ದೇವರು ನಿಮ್ಮ ಅವಮಾನ, ನಿಮ್ಮ ರೋಗದ ಪರಿಸ್ಥಿತಿ, ನಿಮ್ಮ ಎಲ್ಲ ಕಳೆದುಕೊಂಡ ಪರಿಸ್ಥಿತಿಯಿಂದ ನಿಮ್ಮನ್ನು ಹೊರಗಡೆ ತರುವಂಥ ತಿಂಗಳು ಎಂಬುದಾಗಿ ಘೋಷಿಸಿ ಅರಿಕೆ ಮಾಡಿ ಪ್ರಾರ್ಥನೆ ಮಾಡೋಣವ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಿಮ್ಮ ಬಲಹೀನತೆಗೆ ಪ್ರತಿಯಾಗಿ ಬದಲಾಗಿ ಬಲ. ಹಾಲೆಲೂಯ. ಜ್ಞಾನವಿಲ್ಲವಲ್ಲ ಎಂಬುದಾಗಿ ಹೇಳುವಾಗ ಜ್ಞಾನದಿಂದ ದೇವರು ನಿಮ್ಮ ಜ್ಞಾನ ಕೊರತೆಗೆ ಬದಲಾಗಿ ಜ್ಞಾನ ಹಾಲೆಲೂಯ ಬರಲಿ, ಇವತ್ತು ಉಂಟಾಗಲಿ. ಹಾಲೆಲೂಯ. ಈ ತಿಂಗಳು ಉಂಟಾಗಲಿ. Hallelujah. Instead of sickness, let there be healing. Instead of failure, let there be hallelujah victory. Let there be success. Hallelujah. ರಬ ಸಂದಲ ರಬ. ಲಾಸ್ಗೆ ಬದಲಾಗಿ ಪ್ರಾಫಿಟ್ಗಳು ಬರಲಿ. ಓ ನಷ್ಟಕ್ಕೆ ಈಡಾಗಿ ಓ ಪ್ರಾಫಿಟ್ ಬರಲಿ. ಕಳೆದುಕೊಂಡದಕ್ಕೆ ಬದಲಾಗಿ ಎಲ್ಲ ವಾಪಸ್ ಬರಲಿ. ಹಾಲೆಲೂಯ. ಎಷ್ಟು ಶೋಕಿಸಿದರೋ, ಎಷ್ಟು ದುಃಖಿಸಿದರೋ ಅಷ್ಟು ಜಾಯ್, ಅಷ್ಟು ಹಿಗ್ಗುವಂತೆ. ಓ Jesus, ಹಾಲೆಲೂಯ. ನಿಮ್ಮನ್ನು ದೇವರು ಸಂತೋಷ ಪಡಿಸಲಿ. ಹೊಂದಿಕೊಳ್ಳ್ರಿ ಆ ಸಂತೋಷ. ಓ hallelujah. Receive the divine exchange instead of your hallelujah dishonour. Hallelujah. ಅಪಮಾನ, ಅಪಮಾನ, ಅಪಮಾನ. ಯಾವುದರಿಂದ ಅಪಮಾನ ಪಟ್ಟಿರಿ? ಸಾಲದಿಂದ ಅಪಮಾನನ, ಕೆಲಸದಲ್ಲಿ ಅಪಮಾನನ, ಕುಟುಂಬದಲ್ಲಿ ಅಪಮಾನ, ಕಂಪನಿಯಲ್ಲಿ, ಆಫೀಸಲ್ಲಿ ಅಪಮಾನ, ಇರುವ ಸ್ಥಳ ಸ್ಥಳ ಏರಿಯಾ, ಬೀದಿ, ಓಣಿ, ಓ ಜಿಲ್ಲೆಯಲ್ಲಿ ಹಾಲೆಲೂಯ ಅವಮಾನ ಪಟ್ಟಿದ್ದೀರಾ. ಅಲ್ಲೇ ನಿಮ್ಮನ್ನು ಘನಪಡಿಸುವುದಕ್ಕೆ ದೇವರು ಸಿದ್ಧರಾಗಿದ್ದಾರೆ. ನೀವು ಸಿದ್ಧರಾಗಿರಿ. Hallelujah. Let us get ready to ರಿಸಕಾರದಲ receive. Hallelujah. The September will be a month of restoration, a month of blessing, a month of double portion of joy and blessing. Double portion, ಎರಡರಷ್ಟು.
ಎರಡರಷ್ಟು. Hallelujah. Oh thank you Lord, thank you Lord, thank you Lord. ಅದೇ ಸ್ಥಳದಲ್ಲಿ, ಅದೇ ದೇಶದಲ್ಲಿ, ಅದೇ ಪಟ್ಟಣದಲ್ಲಿ ಎಲ್ಲ ರೀತಿಯಾದ ಸಮೃದ್ಧಿ, ಆಶೀರ್ವಾದ ಏಸಪ್ಪ ಈ ದಿನದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಪ್ರತಿಯೊಬ್ಬೊಬ್ಬರ ಮೇಲೆ ನಿಮ್ಮ ಹಾಲೆಲೂಯ, ನಿಮ್ಮ ಮಾನ, ನಿಮ್ಮ ಗೌರವ, ನಿಮ್ಮ ಆಶೀರ್ವಾದ, ನಿಮ್ಮ ಸಮೃದ್ಧಿ, ನಿಮ್ಮ ಸಂತೋಷ ಇಳಿದು ಬರಲಿ ಸ್ವಾಮಿ. ಎಲ್ಲದಕ್ಕೂ ಪ್ರತಿಯಾಗಿ ಪ್ರತಿಯಾಗಿ ಬದಲಾಗಿ ನಿನ್ನ ಮಕ್ಕಳನ್ನು ಆಶೀರ್ವದಿಸ್ರಿ, ಬಲಪಡಿಸ್ರಿ ಏಸಪ್ಪ, ಜಯ ಕೊಡ್ರಿ ಏಸಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳ್ರಿ. ದೇವರು ಹೇಳಿದ ಮೇಲೆ ಹೇಳಿದ್ದೆ, ಅವರು ಹೇಳಿದ್ದನ್ನು ನೆರವೇರಿಸದೆ ಸುಮ್ಮನೆ ಈ ತಿಂಗಳನ್ನು ಮುಗಿಸುವುದಕ್ಕೆ ದೇವರು ಬಿಡುವುದಿಲ್ಲ. This month will not get over without the word of God being fulfilled. ದೇವರ ವಾಕ್ಯ ನೆರವೇರುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.